ಮದ ಬಂದಾಗ ಯಾವ ಆನೆ ಆದ್ರೂ ಅಷ್ಟೇ ಎಷ್ಟು ಎಂತ ಸಾಧು ಆನೆ ಇದ್ದರೂ ಪರ ಎಂಥ ಸಾಧು ಆನೆ ಇದ್ದರೆ ಅಂದರೆ ಮದ ಬಂದಾಗ ಅಟ್ಯಾಕ್ ಮಾಡುತ್ತೆ ಊಟ ಕೊಟ್ಟಾಯ್ತು ಊಟ ಎಲ್ಲ ತಿಂದಾಯ್ತಲ್ಲ ಈಗ ಎಲ್ಲ ನೀರು ಕುಡಿಸೋಕೆ ಕರ್ಕೊಂಡು ಹೋಗ್ತೀವಿ ಈಗ ನೀರು ಕುಡಿಸ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಈಗ ಹೀಟ್ ಜಾಸ್ತಿ ಇರುತ್ತೆ ಬಾಡಿ ಅದಕ್ಕೊ ಆದಷ್ಟು ಇದಕ್ಕೆ ನೀರು ಅವಶ್ಯಕತೆ ಜಾಸ್ತಿ ಇರುತ್ತೆ ಮದ ಮದ ಆನೆಗಳಿಗೆ ಹಾಂ ಬಾಡಿ ತುಂಬ ಹೀಟ್ ಇರುತ್ತಲ್ವ ಆ ಉದ್ದೇಶದಿಂದ ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ மக்கோண்ட ஸான்கொழிக்க நம் ஆரது காண்க்கல ஓ மண்ணெல்லாம் உயிர் கொண்டு தானே ಅವ್ರು ಎಷ್ಟು ತುಂಡ ಗೊತ್ತಾ ಕಾರಣ ನೋಡಿ ಅಲ್ಲಿ ಅವಾಗಿಂದ ತಗೊಂಡು ಹಾಕೋತಾನೆ ಇದತೇ ಇನ್ನು ದಾನ ಶೂರ ಕಾರಣ ನಮ್ಮ ಆನೆ ಹೆಸರು ಏಕದಂತ ಅಂತ ಹೇಳ್ಬಿಟ್ಟು ಹೌದೌದು ನಮ್ಮ ಅಧಿಕಾರಿಗಳು ಕಟ್ಟಿರೋ ಅಂಥದ್ದು ಹೆಸರು ಏಕದಂತ ಅಂತ ಹೇಳ್ಬಿಟ್ಟು ಇದು ಈಗ ನಮ್ಮ ಕ್ಯಾಂಪಲ್ಲಿ ದುಬಾರಿ ಕ್ಯಾಂಪಿಗೆ ಬಂದು ದುಬಾರಿ ಕ್ಯಾಂಪಲ್ಲಿ ನಾನು ಸುಮಾರು ಆನೆಗಳ ಹತ್ರ ಎಲ್ಲ ಬಿಹೇವಿಯರ್ ನೋಡಿದ ಪ್ರಕಾರ ಇದು ಒಂಥರ ಸಾಧು ಆನೆ ಅನ್ಸುತ್ತೆ ನಮಗೆ ಹಾಂ ಅಂದರೆ ಬೇರೆ ಇದಕ್ಕೆ ಇನ್ನೊಂದು ಕಣ್ಣು ಕಾಣೋದಿಲ್ಲಲ್ಲ ಇದು ಏಕದಂತ ನನಗೆ ಒಂದು ಕಾಣಿಸೋದಿಲ್ಲ ಒಂದು ಮಾತ್ರ ಇನ್ನೊಂದು ಲೈಟಾಗಿ ಕಾಣುತ್ತೆ ತುಂಬ ಇದು ಈ ಕಡೆ ಸೈಡ್ ಇಲ್ಲಿ ನೋಡಿ ಇದು ಮಾತ್ರ ಲೈಟಾಗಿ ಕಾಣುತ್ತೆ ಈಗ ಮೂವ್ಮೆಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಇದು ಕಣ್ಣು ಕಾಣುತ್ತೆ ಕಾಣಲ್ಲ ಅಂತ ಅದೇ ಎಕ್ಸಾಂಪಲ್ ಈ ಕಡೆ ಬನ್ನಿ ಬೇಕಾರೆ ಇದು ಹತ್ರ ತಗೊಂಡೋದ್ರೆ ಇದೇನು ಮೂವ್ಮೆಂಟ್ ಇಲ್ಲ ಈ ಕಣ್ಣಿಂದ ಆ ಥರ ಈಗ ನೋಡಿ ನಾವು ಈಗ ಹತ್ರ ತಗೊಂಡೋದ ತಕ್ಷಣ ಕಣ್ಣು ಮೂವ್ಮೆಂಟ್ ಮಾಡಲ್ಲ ಅದೇ ಈಗ ನೋಡಿ ಇಲ್ಲಿ ಬರೀ ಇಷ್ಟು ಸ್ವಲ್ಪ ಲೈಟಾಗಿ ಕಾಣಿಸುತ್ತೆ ಪೂರ ಹತ್ರ ಹೋದಾಗ ಮಾತ್ರ ಮೂವ್ಮೆಂಟ್ ಮಾಡ್ತದೆ ಹಾಂ ಕಣ್ ಲೈಟಾಗಿದೆ ಒಂದೇ ಕಾಣಿಸೋದಿಲ್ಲ ಒಂದು ಮಾತ್ರ ಲೈಟಾಗಿ ಕಾಣಿಸುತ್ತೆ ಇದು ಈಗ ತುಂಬ ಮದ ಬಂದಿದೆ ಮದ ಬಂದ್ಬಿಟ್ಟು ಈಗ ಎರಡನೇ ಸರಿ ಮದ ಬಂದಿದೆ ಎರಡನೇ ಸರಿ ಮದ ಬ ಈಗ ಫಸ್ಟ್ ಸರಿ ಬಂದಿತ್ತು ಮತ್ತೆ ಪುನಃ ಸ್ಟಾರ್ಟ್ ಆಗಿ ಮತ್ತೆ ಈಗ ಸುಮಾರು ಇನ್ನೊಂದು ಒಂದು ತಿಂಗಳು ಮೇ ಎಲ್ಲ ಮುಗಿಬೋದು ಅನಿಸುತ್ತೆ ಮೋಸ್ಟ್ಲಿಂತನ ವಿಶೇಷ ಏನು ವಿಶೇಷ ಅಂದರೆ ಇದು ತುಂಬ ಸಾಧು ಆನೆ ಅನ್ನೋದು ಹ್ಞೂ ಅಂದರೆ ಯಾರು ಬಂದರೂ ಒಂದು ನಾವು ಬಂದರೆ ಸುಮ್ಮನೆ ಇರ್ತದೆ ಬೇರೆ ಯಾರು ಬಂದರೂ ಆನೆಗಳು ಎಲ್ಲ ಅಷ್ಟೇ ಇದು ತುಂಬಾ ನಮ್ಮ ಬೆವರಿಗೆ ವಾಸನೆಗೆಲ್ಲ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ ನಾವು ಬಂದ ತಕ್ಷಣ ದೂರದಲ್ಲೇ ಸ್ಮೆಲ್ ಮಾಡುತ್ತೆ ಯಾರು ಬಂದ್ರಂದ್ರೆ ಸ್ಮೆಲ್ ಮಾಡಿದ್ರೆ ನಮ್ಮವರು ಅಂತ ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್ ನಮ್ಮವ್ರು ಅಂದ್ರೆ ನಾವು ಮಾತ್ರ ಮಾವತ ಕವಡಿ ಮಾತ್ರ ಹತ್ರ ಬರಬೇಕು ಇಲ್ಲ ನಾವಿದ್ದಾಗ ಯಾರು ಬೇಕಾದ್ರೂ ಬಂದು ಹೋಗ್ಬೋದು ಆ ಥರ ಮೇಡಮ್ ನಾವು ರಿಕ್ರೂಟ್ಮೆಂಟ್ ಆಗಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ ಅದು ನಾವು ಬರೋಕಿನ ಮುಂಚೆನೆ ಇಲ್ಲಿ ನಾವು ಇಲ್ಲಿ ಕೆಲವೊಬ್ರು ಕ್ಯಾಂಪಲ್ಲಿ ಹಿರಿಯ ಮಾತೃ ಅವ್ರನ್ನೆಲ್ಲ ಕೇಳಿ ತಿಳ್ಕೊಂಡ ಪ್ರಕಾರ ಇದು ತುಂಬ ಆನೆ ಅಂತ ಹೇಳ್ತಿದ್ದಾರೆ ತುಂಬ ಹಳೆಯಾನೆ ಅಂದರೆ ತುಂಬ ಹಳೆಯಾನೆ ಅಂದರೆ ಇದು ಇಲ್ಲಿ ಕ್ಯಾಪ್ಚರಿಂಗ್ ಆಗಿಲ್ಲ ಇದು ತುಂಬ ಇಲ್ಲಿ ಇದಪ್ಪ ಇಲ್ಲಿ ಮೂರ್ಕಲು ಮೂರ್ಕಲು ಬಂಡೀಪುರ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಕ್ಯಾಪ್ಚರಿಂಗ್ ಆಗಿದ್ದು ಇದು ಎರಡು ಮೂರು ಅಲ್ಲಿ ಇದೆ ಅಂತ ಹೇಳಿದ ಅವ್ರು ಹೇಳಿ ಕೇಳಿ ಅವ್ರು ಹೇಳಿರೋದನ್ನ ನಾವು ತಿಳ್ಕೊಂಡಿರೋದು ಬಂಡೀಪುರದಲ್ಲಿ ಕ್ಯಾಪ್ಚರ್ ಮಾಡಿ ನಮ್ಮ ಕೊಡಗಲ್ಲಿ ಬೆಳಿತಾ ಇದ್ದಾನೆ ಹಾಂ ಬಂಡೀಪುರ ಚಾಮನಗರದಲ್ಲಿ ಕ್ಯಾಪ್ಚರಿಂಗ್ ಮಾಡಿ ಅಲ್ಲಿ ಸುಮಾರು ವರ್ಷಗಳ ಇದ್ಬಿಟ್ಟು ಮತ್ತೆ ಪುನಃ ಬಂದು ಈಗ ನಮ್ಮ ಕೊಡಗಲ್ಲಿ ಬೆಳಿತಾ ಇದ್ದಾನೆ ಈಗ ನಾ ಬರೀ ಈಗ ನಾವ್ ಹತ್ರ ಇರೋದಕ್ಕೆ ಇಷ್ಟು ಅಬ್ಸರ್ವೇಷನ್ ವಾಯ್ಸಲ್ಲಿ ಅದು ಕೂತಾಯ್ತಾ ಇದೆ ಅದಕ್ಕೋಸ್ಕರನೇ ಅದು ಅದು ಅದೇನು ಈಗ ಅದೇ ನಾವು ಬರ್ದೆ ನೀವು ಬಂದಿದ್ರೆ ಇಷ್ಟೊತ್ತಿಗೆ ಚೈನ್ ಏನೆಲ್ಲ ತೆಗೆದು ಬಿಸಿ ಹಾಕಿ ಆ ಥರ ಮದ ಬಂದಾಗ ಯಾವ ಆನೆ ಎಷ್ಟು ಎಂತ ಸಾಧು ಆನೆ ಇದ್ರು ಪರ ಎಂತ ಸಾಧು ಆನೆ ಇದ್ರ ಅಂದ್ರೆ ಮದ ಬಂದಾಗ ಅಟ್ಯಾಕ್ ಮಾಡುತ್ತೆ ಅದು ತುಂಬ ಇದಾಗುತ್ತೆ ಇಲ್ಲ ಮೇಡಮ್ ಇದಕ್ಕೆ ಇದು ಕ್ಯಾಪ್ಚರಿಂಗ್ ಎಲ್ಲ ಒಳ್ಳೆ ವೆರಿ ಗುಡ್ಡು ಆನೆನೇ ಬಟ್ ಇದಕ್ಕೆ ಹೇಳ್ಬೇಕಂದ್ರೆ ಇದು ಕಂಡು ಕಾಣೋದಿಲ್ಲಲ್ಲ ಒಂದೇ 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 ಸರಿ ಈಗ ಈ ಕಡೆ ಆನೆ ಬಂತಂದರೆ ಕಾಣೋದಿಲ್ಲ ಈ ಕಡೆ ಆನೆ ಬಂದಂದ್ರೆ ಲೈಟಾಗಿ ಕಾಣುತ್ತೆ ಒಂದು ಇದು ನೋಡಿ ತುಂಬ ಸೈಲೆಂಟ್ ಅಂದರೆ ತುಂಬ ಸೈಲೆಂಟು ಯಾವ ಆನೆ ಮೇಲೆ ಈಗ ನೋಡಿ ಮದದಲ್ಲಿರೋದಕ್ಕೋಸ್ಕರನೇ ಎಲ್ಲ ಆನೆಗೂ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡ್ತದೆ ಬಟ್ ನಾವಿದ್ರೆ ಮಾತ್ರ ಯಾವುದೇ ಆನೆಗೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡೋಲ್ಲ ಒಂದು ಮಾತು ಹೇಳಿದ ತಕ್ಷಣ ಹಿಂದೆ ಸದ್ಬಿಡ್ತದೆ ಮುಂದೆ ಹೋಗೋದಿಲ್ಲ ನಾವು ಹೋಗು ಅಂತ ಹೇಳಿದ್ರೆ ಮಾತ್ರ ಹೋಗೋದು ಇದು ಆನೆ ಈಗ ನೋಡಿ ಈಗ ಆನೆಗಳು ಎಲ್ಲ ಕ್ಯಾಂಪಲ್ಲಿದ್ದಾವೆ ಇದು ಈಗ ಸ್ಪೆಷಲಾಗಿ ಕಟ್ಟಿದ್ವಿ ಅಂದರೆ ಇದು ಮದ ಬಂದಿರೋ ಉದ್ದೇಶಕ್ಕೋಸ್ಕರ ಇಲ್ಲಿ ಸ್ಪೆಷಲಾಗಿ ಕಟ್ಟಿದ್ವಿ ಈಗ ನಾವು ಕ್ಯಾಂಪಿಗೆ ತಗೊಂಡು ಹೋದ್ವಿ ಅಂದರೆ ಅಲ್ಲಿರೋ ಆನೆಗಳ ಮೇಲೆ ಅಟ್ಯಾಕ್ ಮಾಡಕ್ಕೆ ನೋಡ್ತದೆ ಈಗ ನಾವು ಈ ಆನೆ ಕಟ್ಟಿದ ತಕ್ಷಣ ಒಂದು ವೇಳೆ ಅಲ್ಲೇ ಇರೋಕ್ಕಾಗೋದಿಲ್ಲ ಇಲ್ಲ ಮುದ್ದೆ ಕೊಡಕ್ಕೋ ಇಲ್ಲ ರೇಷನ್ ಕಟ್ಟೋಕ್ಕೋ ಇಲ್ಲ ರೇಷನ್ ತಗೊಂಬಂದು ಆನೆ ಕೊಡೋಕೋ ಅಂತೇಳಿ ಹತ್ರ ಹೋದ ತಕ್ಷಣ ಬೇರೆ ಆನೆಗೆ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡ್ತದೆ ಅದಕ್ಕೋಸ್ಕರನೇ ಕ್ಯಾಂಪ್ಗೆ ಒಂದು ಕ್ಯಾಂಪಿಂದ ಸ್ವಲ್ಪ ದೂರ ಇಟ್ಕೊಂಡಿದ್ವಿ ಅಷ್ಟೇ ಒಂದು ಆನೆಗೆಲ್ಲ ಮೂರು ತಿಂಗಳಿಂದ ನಾಲ್ಕು ತಿಂಗಳಿರುತ್ತೆ ನನಗೆ ಐದು ತಿಂಗಳಿಂದ ಆರು ತಿಂಗಳ ಆರು ತಿಂಗಳ ಗಂಟನೂ ಇದೆ ಇಲ್ಲ ಮೇಡಮ್ ಇದು ದಸರಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಅಲ್ಲಿ ತುಂಬ ಹೆವಿ ಜನ ಇರ್ತಾರೆ ತುಂಬ ಕ್ರೌಡ್ ಇರುತ್ತೆ ಇದಕ್ಕೆ ಉದ್ದೇಶ ಅಂದರೆ ಕಣ್ಣು ಕಾಣೋದಿಲ್ಲ ಆ ಉದ್ದೇಶದಿಂದನೇ ಈಗ ಏನೇ ನಾವು ಒಂದು ಕಣ್ಣು ಚೆನ್ನಾಗಿದ್ರೆ ಕಣ್ಣು ದೃಷ್ಟಿ ಚೆನ್ನಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಲ್ಲಿ ಆನೆಗಳು ಬಂದು ಹಿಂದೆ ಮುಟ್ಟಿದ ತಕ್ಷಣ ಒಂದೇ ಸರಿ ಸಡನ್ ತಿರುಗುತ್ತಂದ್ರೆ ಅಲ್ಲಿ ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಎಫೆಕ್ಟ್ ಆಗುತ್ತೆ ಹಾಂ ಅದೇ ಉದ್ದೇಶಕ್ಕೋಸ್ಕರ ದಸರಾ ಕರ್ಕೊಂಡು ಹೋಗಿಲ್ಲ ಮೇಡಮ್ ಇದಕ್ಕೆ ಅರವತ್ತು ವರ್ಷ ಅಂತ ಹೇಳ್ತಿದ್ರು ಮೇಡಮ್ ರೂಲ್ಸ್ ಇದ್ರ ಹತ್ರ ಏನು ಗೊತ್ತೇ ಆಗಿಲ್ಲ ಏನಪ್ಪ ಆರಂಗ್ ಕ್ಯಾಂಪಲ್ಲಿ ತುಂಬಾ ಸೀನಿಯರ್ ಆನೆ ಮೇನ್ ಪ್ರಾಬ್ಲಮ್ ಅದಕ್ಕೆ ಸ್ಟ್ರಾಂಗ್ ಆಗಿದೆ ಎಲ್ಲ ತಿರೋ ರೀತಿ ಕೆಲಸ ಎಲ್ಲ ಮಾಡ್ತಿದ್ರೆ ಒಂದೇ ಪ್ರಾಬ್ಲಮ್ ಅಂದ್ರೆ ಕಣ್ಣು ಕಣ್ಣು ದೃಷ್ಟಿ ಕಡಿಮೆ ಇರೋದ್ರಿಂದ ಅಷ್ಟೇ ಐದು ಅನ್ನ ಕರ್ಕೊಂಡೋಕ ಆಗಲ್ಲ ನೋಡಿ ಮನುಷ್ಯಗೆ ಪ್ರಾಬ್ಲಮ್ ಆದ್ರೆ ಸುವೇ ಅದೇ ರೀತಿ ಅಲ್ವಾ ಪ್ರಾಣಿಗಳು ಹೌದು ಮದ ಬಂದಿದ್ರೂ ಹೋಗುತ್ತೆ ಅಲ್ಲ ಅಲ್ಲ ಕೇ ನಾವು ಕೇ ನಾವಿದ್ರೆ ನಾವು ಜೊತೆಲಿ ಇದ್ರೆ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ಬೋದು ಏನ್ ಬೇಕಾರು ಇದು ಮಾಡ್ಬೋದು ಈಗ ನೀರಿಗೆ ಕರ್ಕೊಂಡು ಹೋಗ್ತೀವಿ ಈಗ ಊಟ ಕೊಟ್ಟಾಯಿತು ಊಟ ಎಲ್ಲ ತಿಂದಾಯ್ತಲ್ಲ ಈಗ ನೀರು ಕುಡ್ಸ ಕರ್ಕೊಂಡು ಹೋಗ್ತೀವಿ ಈಗ ನೀರು ಕುಡಿಸ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಈಗ ಹೀಟ್ ಜಾಸ್ತಿ ಇರುತ್ತೆ ಬಾಡಿ ಅದಕ್ಕೂ ಆದಷ್ಟು ಇದಕ್ಕೆ ನೀರು ಅವಶ್ಯಕತೆ ಜಾಸ್ತಿ ಇರುತ್ತೆ ಮದ ಮದ ಧಾನ್ಯಗಳಿಗೆ ಹಾಂ ಬಾಡಿ ತುಂಬ ಹೀಟ್ ಇರುತ್ತಲ್ವ ಆ ಉದ್ದೇಶದಿಂದ ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ ಅದಕ್ಕೆ ನೀರಿಗೆ ನೀರು ಕುಡಿಸ್ಬಿಟ್ಟು ಸ್ನಾನ ಮಾಡಿಸಿ ತಗೊಂಡೋಗಿ ಮತ್ತೆ ನೆರಳಲ್ಲಿ ಕಟ್ಟಾಕ್ಬೇಕು ಇಲ್ಲ ನಾವಿದ್ರೆ ನಾವು ಹೇಳ್ತಿಲ್ಲ ಮೇಡಮ್ ನಾವಿದ್ರೆ ಏನು ಬೇಕಾದ್ರೂ ನಾವು ಹೇಳಿದ ಪ್ರತಿ

ನಾ ಸ್ನಾನ ಮಾಡ್ತೀವಿ ಸರಿ ಆಯ್ತು ನಾವು ಸ್ನಾನ ಮಾಡ್ಸೋದು ಮಾಡ್ತೀವಿ ನಾವು ಹ್ಞೂ ಸ್ನಾನ ಮಾಡೋಕ್ಕಿಂತ ಮುಂಚೆ ಬೆಲ್ಲ ಕೊಡ್ಬೇಕಾ ಅದೇನಿಲ್ಲ ಈಗ ನಾವು ಕುಸರೇ ತಿಂದಾಯಿತಲ್ಲ ಹಾಂ ಬೆಳಗ್ಗೆ ಹೊತ್ತು ಊಟ ಮುಗಿದಂಗೆ ಹ್ಞೂ ಅದಕ್ಕೆ ಗೊತ್ತಾಗುತ್ತೆ ಬೆಳಗ್ಗೆ ಊಟ ಮುಗೀತು ಮುಗಿತು ಅಂತ ಬೆಲ್ಲ ಕೊಟ್ರೆ ಅಲ್ಲಿಗೆ ಊಟ ಮುಗಿತು ಅಂತ ಅದು ಹಂಗೆ ಅದೇ ರೀತಿ ನಾವು ಅಭ್ಯಾಸ ಮಾಡ್ತಿರೋದು ಆಯ್ತು

மல்க்கண்ட ஸ்நான்கொழக்கே நான் ஆ மரத காண யோ மண்ணெல்லாம் ஒய் கொண்டு இடத்தானே

Hãy subscribe cho kênh Ghiền <coughs> Mì Gõ Để không bỏ lỡ những video hấp dẫn

ಮತ್ತೆ ನಾವು ಮಾತ್ರ ಫಿಲ್ಟರ್ ನೀರು ಕುಡಿಬೇಕು ಅವನು ಮಾತ್ರ ಗಲೀಜ ನೀರು ಕುಡಿಬೇಕಾ ಆ ಒಂದ ಸರಿ ಎಷ್ಟು ಲೀಟರ್ ಹಿಡೀತೆ ಸೋಂಡಲಲ್ಲಿ ಹೌದಾ ಹೌದೇ ಮತ್ತೆ ಕಡಿಮೆ ಬೋಡಿಯಾದಿಯಾ ಕುಡಿ ಕಣ್ಣು ವಾ ಸೂಪರ್ ಮದ್ರ ತುಂಬ ಜನ ಮಾವತ್ರ ಆಗಿದ್ದಾರೆ ಇದಕ್ಕೆಲ್ಲ ತುಂಬ ಜನ ಮಾವತ್ರ ಆಗಿದ್ದಾರೆ ಅನ್ಸುತ್ತೆ ಹಾಂ ಹಾಂ ಹೌದಾ ಹಾಂ ಹಾಂ ಇವಾಗ ಸ್ವಲ್ಪ ಕೂಲಾದಿ ಓಕೆ ಓಕೆ

ಮಸ್ತಿ ಕಣ್ಣು ಓಹೋ ಹೋ ಹೋ ಹ ಎಲ್ಲ ಆನೆಗಳು ಸ್ನಾನಕ್ಕೆ ಬರ್ತಾ ಇದ್ದಾವೆ ಸ್ನಾನ ಮಾಡಿಸಿ ಹ್ಞೂ ಎಲ್ಲ ಆನೆಗಳು ಬರ್ತಿದಾವೆ ತೋರಿಸ ಅಲ್ಲ ಅವ್ರು ಎಷ್ಟು ತುಂಡ ಗೊತ್ತಾ ಕಾರಣ ನೋಡಿ ಅಲ್ಲಿ ಅವಾಗಿಂದ ತಗೊಂಡು ಹಾಕ್ಕೋತಾನೆ ಇದೆ ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ಹಾಕ್ಕೋತಾನೆ ಇದೆ ನಾವು ಹ್ಞೂ ದಾನ ಶೂರ ಕಾರಣ ಈಗ ಆಯ್ತು ನೇಕದಂದ ಸ್ನಾನ ಮಾಡ್ಕೊಂಡು ಹೊರಟ ಈಗ ಅದು ಬರ್ತವೆ ನೋಡಿ ಈಗ ಈಶ್ವರ ಕರ್ಣ ಮತ್ತೆ ವಿಜಯ್ ಇದ್ದಾಳೆ ಈ ವಿಕ್ರಮ ಇವನಿದಾನೆ ಕರ್ಣ ಇದ್ದಾನೆ ಈಶ್ವರ ಇದ್ದಾನೆ